ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ರಾಜಶೇಖರ್,
ರಾಜಶೇಖರ್. ಎಲ್ಲಿಂದ ಬರ್ತಾ ಇದ್ದೀರಾ?
ತುರುವೇಕೆರೆ ತಾಲೂಕು ಐರಳ್ಳಿ ಬಲ್ರೆಡ್ಡಿ.
ಗೊಲ್ಲರಟ್ಟೆ.
ಹ್ಞೂ,
ಓಕೆ, ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವು ನಮ್ಮ ಒಂದೇ ಜೊತೆ.
ಒಂದೇ ಜೊತೆನಾ? ಏನೆಲ್ಲಾಗಿದೆ ಸರ್ ಇದಕ್ಕೆ?
ಅಲ್ಲ ಇಲ್ಲ ಸಾಲದ
ಹಾಲಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ?
ಮೂರುವರೆ ಲಕ್ಷ ಹೇಳ್ತಾ ಇದ್ದೀವಿ.
ಮೂರುವರೆ ಲಕ್ಷ. ಫೈನಲ್ಲ
ಫೈನಲ್ ಮೂರು ಲಕ್ಷ
ಮೂರು ಲಕ್ಷ ಬಂದರೆ ಬಿಡ್ತೀರಾ? ಏನೇನು ಮೇವು ಹಾಕ್ತಿದ್ದೀರಾ?
ರವೆ ಬೂಸ, ಮಿಷಿನಾಲ್ಡು ನುಚ್ಚು, ರವೆ, ಅಕ್ಕಿ ರವೆ
ಹಾಂ ಹಾಂ ಓಕೆ, ಎಷ್ಟು ಹಾಕ್ತಾಯಿದ್ದೀರಾ? ಓಕೆ, ಉಳುಮೆ ಎಲ್ಲ ಮಾಡಿಸ್ತಾ ಇದ್ದೀರಾ?
ಉಳುಮೆ ಮಾಡಿಸ್ತೀವಿ.
ಉಳುಮೆ ಎಲ್ಲ ಮಾಡಿಸಿದ್ರೆ ಬೇಸಾಯ ಮಾಡೋ ಎತ್ತುಗಳನ್ನೇ ನೀವು ತರೋದು.
ಬೇಸಾಯ ಮಾಡೋಕ್ಕೆ ನಾವು ತರೋದು.
ಈಗ ಇದು ಬಿಟ್ಟರೆ ಅಕಸ್ಮಾತ್ ಮಾರಾಟ ಆದರೆ ನೀವೇನಾದ್ರು ತೊಗೊಳ್ಳೋ ಪ್ಲ್ಯಾನ್ ಇದೆಯಾ ಇಲ್ಲಿ?
ತಗೊಂತೀವಿ ಸರ್, ತಗೊಂತೀವಿ.
ತೊಗೊಳ್ತೀರಾ? ಈ ಜಾತ್ರೆ ಬಿಟ್ಟರೆ ಬೇರೆ ಎಲ್ಲಿ ಹೋಗ್ತೀರಾ?
ನಾವು ಈ ಜಾತ್ರೆ ಬಿಟ್ಟರೆ ಎಲ್ಲೂ ಹೋಗಲ್ಲ.
ಇನ್ನೆಲ್ಲೂ ಹೋಗಲ್ಲ. ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ?
ಹೇಳ್ತೀವಿ, double nine zero two double three four eight two five.
Okay sir, thank you. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಹರೀಶ್,
ಹರೀಶ್ ಅವರು ಎಲ್ಲಿಂದ ಬರ್ತಾಯಿದ್ದೀರಾ?
ತುರುವೇಕೆರೆ ತಾಲೂಕು, ಸಾದರಳ್ಳಿ ಗೊಲ್ರಟ್ಟಿ.
ಸಾದ್ರಲ್ಲಿ ಗೊಲ್ಲಳ್ಳಿ. ಏನು ಅನಿಸ್ತಾ ಇದೆ ಸರ್ ಜಾತ್ರೆ ನಿಮಗೆ?
ಜಾತ್ರೆ ಪರವಾಗಿಲ್ಲ, ಪರವಾಗಿಲ್ಲ.
ಪರವಾಗಿಲ್ಲ. ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಮ್ಮ ಒಂದೇ ಜಾತ್ರೆ, ಒಂದೇ ನಮ್ಮ ಬೀಚ್, ಎರಡು ಬೀಚ್.
ಒಂದೇ ಬೀಚ್ದವ್ರಿನಾ? ಎರಡು ಬೀಚ್ದವ್ರಿ. ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ?
ಮೂರು ಲಕ್ಷ
ಮೂರು ಲಕ್ಷ ಹೇಳ್ತಾ ಇದ್ದೀರಾ. ಒಂದಕ್ಕೆ ಮೂರು ಲಕ್ಷನಾ ಇಲ್ಲ ಬೇರೆ ಬೇರೆ?
ಜೊತೆ ಮೂರು ಲಕ್ಷ.
ಇದಕ್ಕೇನೆ ಮೂರು ಲಕ್ಷನಾ? ಈಗ ಮನೆ ಹತ್ರ ಎಲ್ಲ ಊರೆಲ್ಲ ಇದು ಮಾಡಿಸ್ತಾ ಇದ್ದೀರಾ, ಬಿಡಿಸ್ತಾ ಇದ್ದೀರಾ?
ಹ್ಞೂ, ಕ್ರಾಸ್ ಬೀಡ್ ಎಲ್ಲ ಮಾಡಿ ಸರ್ ನಾವು ಮುನ್ನೂರು ರೂಪಾಯಿ ಮಾಡಿದ್ವಿ.
ಏನು ಏನು ಚಾರ್ಜ್ ಮಾಡ್ತಾಯಿದ್ದೀರಾ? ಮುನ್ನೂರು ರೂಪಾಯಿ ಮಾಡ್ತಾಯಿದ್ದೀರಾ? ಎರಡರಲ್ಲೂ ಓರಿ ಬಿಡಿಸ್ತಾ ಇದ್ದೀರಾ ಏನು?
ಹ್ಞೂ, ಎರಡು ಓಡಿ ಕ್ರಾಸಿಂಗ್ಗೆ.
ಎರಡು ಕ್ರಾಸಿಂಗೇನ? ಮನೆ ಹತ್ರ ಎಲ್ಲ ಬರ್ತಾರೆ ರೈತರು.
ಹ್ಞೂ, ಮನೆ ಹತ್ರ ಬರ್ತಾರೆ.
ಓಕೆ, ಈಗ ಮುನ್ನೂರು ರೂಪಾಯಿ. ಸೆಕೆಂಡ್ ಟೈಮ್ ಬಂದರೆ ಫ್ರೀಯಾಗಿ ಇದು ಮಾಡಿಕೊಡ್ತೀರಾ?
ಹ್ಞೂ, ಫ್ರೀ.
ಒಟ್ಟಿನಲ್ಲಿ ಈಗ ಮನೆ ಹತ್ರ ಎಲ್ಲ ಬರ್ತಾಯಿದ್ದಾರೆ ಸದ್ಯಕ್ಕೆ.
ಬರ್ತಾ ಬರ್ತಾ ಇದೆ.
ಈಗ ಒಂದೊಂದಕ್ಕೆ ಮೂರು ಲಕ್ಷ ಹೇಳ್ತಾ ಇದ್ದಾರೆ. ಫೈನಲ್ ಅಂದರೆ ಎಷ್ಟು?
ಇಲ್ಲ, ಜೊತೆ ಮೂರು ಲಕ್ಷ,
ಜೊತೆಗೆ ಮೂರು ಲಕ್ಷನಾ? ಅಂದರೆ ಈಗ ಸದ್ಯಕ್ಕೆ ಒಂದಕ್ಕೆ ಒಂದೂವರೆ ಲಕ್ಷ ಹೇಳ್ತಾ ಇದ್ದಾರೆ.
ಒಂದು ವಾರ.
ಫೈನಲ್ ಅಂದರೆ ಎಷ್ಟು ಕೊಡ್ತೀರಾ?
ಫೈನಲ್ ಸಹ ಒಂದು ಎರಡೂವರೆ.
ಎರಡೂವರೆ. ಓಕೆ, ಏನೇನು ಮೇವು ಹಾಕ್ತೀರಾ?
ಸರ್ ನಾವು ಬೂಸ, ಮಿಷಿನ್ ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಅಕ್ಕಿ ಗಂಜಿ ಕಾಯಿಸ್ಕೊಡು, ಮೊಟ್ಟೆ ಗಿಟ್ಟೆ ಏನು ಕೊಡೋದು.
ಹ್ಞೂ ಹ್ಞೂ ಓಕೆ, ಮೊಟ್ಟೆ ಗಿಟ್ಟೆ ಏನಿಲ್ಲ? ಓಕೆ, ತಮ್ಮ ನಂಬರ್ ಹೇಳ್ತೀರಾ?
Seven two five nine two four two five double one.
Thank you sir. ಅದು ಓಪನ್ ಮಾಡಿಕೊಡಿ ಮೊಬೈಲ್. ಇರಿ ಇರಿ. ಹ್ಞೂ, ಅದನ್ನೇ ಬರೋಣ.
ಅಣ್ಣ, ನಮ್ಮ ಹೆಸರು ಹಾಂ ಹೇಳಿ.
ಸರ್ ನಮಸ್ಕಾರ, ತಮ್ಮ ಹೆಸರು?
ಪ್ರದೀಪ್ ಅಂತ.
ಪ್ರದೀಪ್ ಅವರು ಎಲ್ಲಿಂದ ಬರ್ತಾ ಇರೋದು?
ನಾವು ಮರಳಿಗ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಮರಳಿಗ ಮದ್ದೂರ್ ಹತ್ರನಾ? ಹಾಂ, ಗೊತ್ತಾಯಿತು ಗೊತ್ತಾಯಿತು. ಹಾಂ ಸರ್, ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು?
ನಾವು ಐದು ಜೊತೆ ಬಂದವು.
ಐದು ಜೊತೆ. ಎಲ್ಲ ನಿಮ್ಮೂರವ ಇಲ್ಲ ನಿಮ್ಮವೇನಾ?
ನಮ್ಮವೇ ನಾಲ್ಕು ಜೊತೆ, ನಮ್ಮ ಫ್ರೆಂಡ್ ಒಬ್ಬರು ಐದು ಜೊತೆ.
ಹೌದಾ? ಏನೆಲ್ಲಾಗಿದೆ ಸರ್ ಇದು?
ಇವು ಕಡೆ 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 ಕಡೆಯಲ್ಲ.
ಕಡೆನಾ? ಕಡೆ. ಏನು ರೇಟ್ ಹೇಳ್ತಾಯಿದ್ದೀರಾ?
ಇವು ಒಂದು ನಲ್ವತ್ತು
ಒಂದು ನಲ್ವತ್ತು. ಫೈನಲ್ ಎಷ್ಟಕ್ಕೆ ಬಿಟ್ಟಿರಿ?
ಫೈನಲ್ ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಎಲ್ಲ ಉಳುಮೆ ದನಗಳು?
ಎಲ್ಲ ಉಳ್ಮೆ ಕೆಲಸದ ದನ.
ಕಬ್ಬಿನ ಗಾಡಿ ಎಲ್ಲ ಹೊಡಿತಾಯಿದ್ದೀರಾ?
ಕಬ್ಬನ್ ಗಾಡಿ ಗಾಡಿ ಹೊಡೆದ ಕೆಲಸ ಚೆನ್ನಾಗಿ.
ಗಾಡಿ ಎಲ್ಲ ಹೊಡಿತಿದ್ದೀರಾ. ಓಕೆ, ಎಷ್ಟೀಗ? ಒಂದು ನಲ್ವತ್ತು ಫೈನಲ್ಗೆ ಬಿಡ್ತೀರಾ?
ಒಂದು ನಲ್ವತ್ತು.
ಬೇರೆದು ಯಾವುದಾಯ್ತು ತೋರ್ಸೋಣ ಹಂಗೆ. ಇದು ನಿಮ್ಮದಿಯಾ?
ಇದು ನಮ್ಮದೇ.
ಏನಲ್ಲ ಇದು?
ಇದು ಕಡೆಯಲ್ಲು ಕಡೆಯಲ್ಲು.
ಇದು ಕಡೆ. ಏನು ರೇಟ್ ಹೇಳ್ತಿದ್ದೀರಾ?
ಇದು ಒಂದು ಇಪ್ಪತ್ತು
ಒಂದು ಇಪ್ಪತ್ತಾ? ಫೈನಲ್ ಅಂದರೆ ಎಷ್ಟಕ್ಕೆ ಬಿಟ್ಟಿರಿ?
ಫೈನಲ್ ಒಂದು ಲಕ್ಷ.
ಒಂದು ಲಕ್ಷ. ಇದೆಲ್ಲ ಗಾಡಿ ಗಿಡಿ ಕೆಲಸ ಮಾಡಿಸ್ತಾ ಎಲ್ಲ ಕಬ್ಬಿನ ಗಾಡಿ ಎಲ್ಲ ಹೊಡಿಸ್ತಾ ಇದ್ದೀರಾ?
ಗಾಡಿ ಕೆಲಸ, ಉಳ್ಳ ಕೆಲಸ ಎಲ್ಲ ಚೆನ್ನಾಗಿ ಮಾಡಿ.
ಅದು ಬಿಟ್ಟರೆ ಬೇರೆದು?
ಇವು ಆರಲ್ಲು.
ಆರಲ್ಲ.
ಹಾಂ, ಇವು ಒಂದೂವರೆ, ಒಂದು ಮೂವತ್ತು.
ಏನು ರೇಟು? ಒಂದೂವರೆ. ಫೈನಲು? ಒಂದು ಮೂವತ್ತು.
ಹಾಂ,
ಇದು ಗಾಡಿ ಗಿಡಿ ಕೆಲಸ ಎಲ್ಲ ಮಾಡಿಸಿದಾರ?
ಗಾಡಿ ಕೆಲಸಗಳು ಕೆಲಸ ಚೆನ್ನಾಗಿ ಮಾಡಿ.
ಓಕೆ, ಅದು ಕೊನೆಯದು
ಅವು ಒಲ್ಲಾಗಿಲ್ಲ ಇನ್ನು ಹಾಲಲ್ಲಿ.
ಹಾಲಲ್ಲು. ಏನು ರೇಟ್ ಹೇಳ್ತಿದ್ರೆ?
ಅವು ಒಂದು ಇಪ್ಪತ್ತು
ಒಂದು ಇಪ್ಪತ್ತು. ಫೈನಲು?
ಫೈನಲ್ ಒಂದು ಲಕ್ಷ.
ಒಂದು ಲಕ್ಷ.
ಹ್ಞೂ
ಓಕೆ, ಎಲ್ಲ ಈಗೆಲ್ಲ ಇದು ಮಾಡ್ತಿದ್ರಲ್ವಾ, ಮೇವೆಲ್ಲ ಏನೇನು ಹಾಕ್ತಿದ್ರ ಸರ್ ನೀವು ಇದಕ್ಕೆ?
ಹ್ಞೂ ನಾವು ಒಣಲ್ಲು ತಿಂಡಿ, ರವೆ ಬೂಸ, ಹಿಂಡಿ, ಅಳ್ಜೋಳ.
ಹಾಂ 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 ಎಲ್ಲ ಹಾಕ್ತಿದ್ರ, ಅಲ್ಲಿ ಜೋಳದ ನುಚ್ಚು ಎಲ್ಲ ಹಾಕ್ತಿದ್ರು. ಓಕೆ, ಈಗ ಮನೆ ಹತ್ರ ಬಂದು ಕೇಳಿದ್ರೆ ಕೊಡ್ತೀರಲ್ವಾ?
ಮನೆ ಹತ್ರ ಬಂದು ಕೊಡ್ತೀವಿ.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತಾ ಹೇಳ್ತೀರಾ ಸರ್ ಹಂಗೆ?
Nine one four eight six eight six zero six four.
Thank you sir. Sir ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್, ರವಿ ಅಂತ, ತೋವಿನಕೆರೆ, ಕಬ್ಬಿಗೆರೆ ಹತ್ರ, ತೋವಿನಕೆರೆ ಹತ್ರ.
ರವಿ ಅವರು ಎಲ್ಲಿಂದ ಬರ್ತಾ ಇರೋದು? ಕಬ್ಬಿನ್ಗೆ ಕಬ್ಬಿನಗೆರೆ.
ಹಾಂ ಹಾಂ, ಕೊರಟಗೆರೆ ತಾಲೂಕು.
ಓಕೆ ಓಕೆ, ಕೊರಟಗೆರೆ ತಾಲೂಕು.
ಹಾಂ,
ಸರ್, ಈ ಒಂದು ದನಗಳ ಜಾತ್ರೆ ಏನು ಅನ್ಸ್ತದೆ ನಿಮಗೆ?
ಚೆನ್ನಾಗೈತೆ, ವ್ಯವಸ್ಥೆ ಎಲ್ಲ ಚೆನ್ನಾಗೈತೆ, ಏನು ತೊಂದರೆ ಇಲ್ಲ.
ಹಾಂ, ತೊಂದರೆ ಏನಿಲ್ಲ,
ಭಾರಿ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ.
ಮಾರಿ ನೀರಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಊಟ ಗೀಟದೆಲ್ಲ ಪ್ರಸಾದದ.
ನೀರಿಗೂ ಎಲ್ಲ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ಹಾಂ, ಚೆನ್ನಾಗಿ ಮಾಡಿದ್ದಾರೆ. ಹಾಂ, ಏನೂ ಸಮಸ್ಯೆ ಇಲ್ಲ, ಊಟ ತಿಂಡಿದ್ದೇನು ಸಮಸ್ಯೆ ಇಲ್ಲ.
ಓಕೆ, ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದು ಏನು ಏನೆಲ್ಲಾಗಿದೆ ಇದು ಕಡೆ?
ಎರಡು ಜೊತೆ ಬಂದಿದ್ದಾವೆ. ಇವು ಕಡೆ ಸರ್.
ಏನು ರೇಟ್ ಹೇಳ್ತಾ ಇದ್ದಾರೆ?
ಇವು ಒಂದೂವರೆ ಹೇಳ್ತಾ ಇದ್ದೀವಿ.
ಒಂದೂವರೆ. ಫೈನಲು?
ಫೈನಲ್ಲು ಒಂದು ಮೂವತ್ತಕ್ಕೆ ಬಂದರೆ ಬಿಡ್ತೀವಿ. ಒಂದು ಮೂವತ್ತಕ್ಕೆ ಒಂದು ಮೂವತ್ತಕ್ಕೆ ಬಂದರೆ ಬಿಡ್ತೀವಿ.
ಒಂದು ಒಂದು ಮೂವತ್ತಕ್ಕೆ ಬಂದರೆ ಬಿಡ್ತೀರಾ? ಅದು ಬಿಟ್ಟರೆ ಕೊನೆಯದು ನಿಮ್ಮದೇನಾ?
ಹಾಂ, ನಮ್ಮವೇ.
ಬನ್ನಿ. ಇವೇನೆಲ್ಲ ಆಗೈತೆ?
ಇವು ಎರಡಲ್ಲು.
ಎರಡಲ್ಲ.
ಹಾಂ, ಇವು ಒಂದು ಅರವತ್ತು ಹೇಳ್ತಾ ಇದ್ದೀವಿ.
ಏನು ರೇಟ್ ಹೇಳ್ತಾ ಇದ್ದೀರಾ? ಒಂದು ಅರವತ್ತು ಹೇಳ್ತಾ ಇದ್ದೀರಾ?
ಹ್ಞೂ,
ಉಳ್ಮೆ ಗಿಡ ಮೇಲೆ ಸ್ಟಾರ್ಟ್ ಮಾಡಿದ್ದೀರಾ?
ಹಾಂ, ಕೆಲಸ, ಗಾಡಿ ಕೆಲಸ ಎಲ್ಲ ಚೆನ್ನಾಗಿ ಹೊಡೆದವೆ.
ಕೆಲಸ ಕೆಲಸದ ಎತ್ಕೊಳ್ಳ. ಓಕೆ, ಇದು ಫೈನಲ್ ಅಂದರೆ ಎಷ್ಟು ಬಿಟ್ಟು?
ಫೈನಲ್ಲು ಒಂದು ಮೂವತ್ತೈದು ಮೂವತ್ತೈದು ಬಂದರೆ ಕೊಡ್ತೀವಿ.
ಒಂದು ಮೂವತ್ತೈದು. ಓಕೆ, ತಮ್ಮ ಹಾಂ ಹಾಂ
ಏನು ಸರ್, ನಾವು ರೈತರು ಒಂದು ಹಳ್ಳಿ ಕಾರ್ ಉಳಿಸ್ಬೇಕು ಅಂತ ಮಾಡ್ತಾ ಇರೋದಷ್ಟೇ. ಇದರಲ್ಲಿ ಲಾಭ ಇಲ್ಲ ದನಿನಲ್ಲಿ, ಹಳ್ಳಿ ಕಾರ್ ಉಳಿಸ್ಬೇಕು ಅಂತ ಮಾಡ್ತಾ ಇದ್ದೀವಿ ಅಷ್ಟೇ.
ಹಾಂ ಓಕೆ ಓಕೆ.
ಹಾಂ
ಸೊ ಹಂಗಾಗಿ ಹೆಚ್ಚು ಕಮ್ಮಿ ಮಾಡ್ಕೊ ಕೊಡ್ದು ಒಳ್ಳೆ ಸಾಕು ಅವ್ರಿಗೆ.
ಹಾಂ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ. ಯಾರ ಕಾಯೇಶ್ ಪಟ್ಟು ಬಂದು ಕೂತ್ಕೊಂಡ್ರೆ ರೈತರುಗಳಿಗೆ ಹಾಂ ಕೊಡ್ತೀವಿ.
ಹಾಂ, ಓಕೆ ಸರ್, ಒಳ್ಳೇದಾಗಲಿ.
ಹಾಂ ಹಾಂ, ತೊಂಬತ್ತ್ಮೂರು ಐವತ್ತ್ಮೂರು ಎಂಬತ್ತೈದು ಮೂವತ್ತಾರು ಇಪ್ಪತ್ತ್ಮೂರು.
ತಮ್ಮ ನಂಬರ್ ಹೇಳ್ತೀರಾ? Okay sir, thank you.
Okay.
ನಮಸ್ಕಾರ, ತಮ್ಮ ಹೆಸರು?
ಹೇಳಣ್ಣ ನಮಸ್ಕಾರ. ರಾಘವೇಂದ್ರ,
ರಾಘವೇಂದ್ರ ಅವ್ರು ಎಲ್ಲಿಂದ ಬರ್ತಾ ಇರೋದು?
ದೇವನಹಳ್ಳಿ.
ದೇವನಹಳ್ಳಿ. ಎಲ್ಲಿ? ಬೆಂಗಳೂರು ಏರ್ಪೋರ್ಟಾ?
ಹಾಂ, ಏರ್ಪೋರ್ಟ್ ಪಕ್ಕ.
ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳು ಕರ್ಕೊಂಬಂದಿದ್ದೀರಾ?
ನಾವು ಅಣ್ಣ ಐದು ಜೊತೆ ಬಂದಿದ್ವಿ.
ಐದು ಜೊತೆ.
ಐದು ಜೊತೆ ಒಂದು ಒಂಟಿ.
ಐದು ಜೊತೆ ಒಂದು ಒಂಟಿ.
ಹ್ಞೂ ಹಾಂ, ನಮ್ಮವೇ ಅಣ್ಣ.
ಇವೆಲ್ಲ ನಿಮ್ಮವೇನಾ? ಇಲ್ಲಿಂದ ಅಲ್ಲಿ ತನಕ ನಿಮ್ಮವೇ?
ಹ್ಞೂ
ಇವು ಏನು ರೇಟು?
ಅಣ್ಣ, ಇವು ಒನ್ ಟ್ವೆಂಟಿ ಕೂಟ, ಒನ್ ಟ್ವೆಂಟಿ ಕೂಟ ಮಾಡಿ.
ಒನ್ ಅದೇ ಗೊತ್ತಾಯಿತು, ಒನ್ ಗೊತ್ತಾಯ್ತು ಗೊತ್ತಾಯ್ತು.
ಹ್ಞೂ, ಸಿಂಗಲ್ ಸಿಂಗಲ್ ಇದು.
ಏನು ರೇಟು?
ಹ್ಞೂ, ಅದು ಮೂವತ್ತೆರಡು ಹೇಳ್ತೀವಿ, ಇದು ಇಪ್ಪತ್ತೆಂಟು ಹೇಳ್ತೀವಿ.
ಇದು ಇಪ್ಪತ್ತೆಂಟು, ಇದು ಮೂವತ್ತೆರಡಾ?
ಹ್ಞೂ, ಇದು ಐವತ್ತಾರು ಹೇಳ್ತೀವಿ ಅಣ್ಣ.
ಇದು ಐವತ್ತಾರು. ಇದು ಒಂಟಿ.
ಒಂಟಿ ಅದು ನಾಲ್ಕಲ್ಲು.
ಏನೆಲ್ಲಾಗೈತೆ? ನಾಲ್ಕಾಲು. ಕೂಟ ಮಾಡಲಿಲ್ವಾ?
ಊಟ ಮಾಡ್ಬೇಕಣ್ಣ.
ಇದು ಏನು ಏನೆಲ್ಲಾಗೈತೆ?
ಅವಿನ್ನೂ ಅಲ್ಲಿಲ್ಲ ಅಣ್ಣ,
ಹಾಲಲ್ಲು.
ಇನ್ನೂ ಅಲ್ಲಿ ಅಲ್ಲಿಲ್ಲ, ಅವಿನ್ನೂ ಅಲ್ಲಿ.
ಅದೇ ಹಾಲಲ್ಲು ಹಾಲಲ್ಲು.
ಹಾಂ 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 ಅಣ್ಣ, ಅವಕ್ಕೆ ಒಂದು ಐದು ಹೇಳ್ತೀವಿ.
ಏನು ರೇಟು? ಒಂದು ಐದು. ಎಲ್ಲ ಸುಳಿ ಸುದ್ದೆಲ್ಲ ಕರೆಕ್ಟಾಗೈತೆ?
ಹ್ಞೂ ಹಾಂ ಹಾಂ, ಕರೆಕ್ಟ್ ಇದಾವೆ.
ಓಕೆ, ಫೈನ್. ಫೈನಲ್ ಅಂದರೆ ಎಷ್ಟಕ್ಕೆ ಬಿಟ್ಟಿರಿವ?
ಫೈನಲ್ ನಮ್ಮ ರೇಟ್ಗೆ ಬಂದರೆ ಬಿಡ್ತೀವಿ.
ಹೌದಾ? ಇದು ಇದೆಷ್ಟೈತೆ ಎಷ್ಟೈತೆ ಅಲ್ಲಣ್ಣ? ಇದು ಇದು ಹಾಲಲ್ಲು.
ಅವು ಅಲ್ಲಿಲ್ಲ ಅಣ್ಣ ಇನ್ನು ಅವು ಅವು ಅಲ್ಲಿಲ್ಲ.
ರೇಟು
ಒಂದು ಐದು ಹೇಳು.
ಇದು
ಅವು ಇನ್ನೂ ಅಲ್ಲಿಲ್ಲ ಅಣ್ಣ.
ಇದಕ್ಕೇನು ರೇಟು?
ಅವು ಒಂದು ಹತ್ತು ಹೇಳ್ತೀವಿ.
ಒಂದು ಹತ್ತು. ಸೊ ಈಗ ನಿಮ್ಮ ಹತ್ರ ಸದ್ಯಕ್ಕಿರೋದು ಎಲ್ಲ ಅಲ್ಲ ಆಗದಿರೋವೆಲ್ಲ ಈಗ?
ಹಾಂ, ಅಲ್ಲಾಗಿದೆ. ಅದೊಂದು ಮಾತ್ರ ಅಲ್ಲಾಗಿದೆ.
ಹಾಂ, ಅದೇ ಒಂಟಿ ಒಂಟಿ.
ನಾಲ್ಕು.
ಈಗ ಮನೆ ಹತ್ರ ಬಂದು ಕೇಳಿದ್ರೆ ಕೊಡ್ತೀರಾ?
ಹ್ಞೂ, ಮನೆ ಹತ್ರನೇ.
ಉಳುಮೆ ಗಿಳುಮೆ ಎಲ್ಲ ಮಾಡ್ತಾವ?
ಹಾಂ, ಮಾಡ್ತಾವೆ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
Nine double eight zero eight four one eight six zero.
Thank you sir. ಸುತ್ತಲೂ ಸಹ ಒಂದು ಏನು ಬಿಸಿಲಿದ್ರೂ ಸಹ ರೈತರು ತಮ್ಮ ರಾಸುಗಳನ್ನ ಕಟ್ಕೊಂಡು ಈ ಒಂದು ಜಾತ್ರೆಗೆ ಜಾತ್ರೆ ಮಾಡ್ತಾಯಿದ್ದಾರೆ. ಎಲ್ಲರೂ ಸಹ ಒಬ್ರಿಗಿಂತ ಒಬ್ಬರು ಒಂದು ಒಳ್ಳೊಳ್ಳೆ ರೀತಿಯ ರಾಸುಗಳನ್ನ ಕರ್ಕೊಂಡು ಬಂದಿದ್ದಾರೆ, ಕಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿ ರಾಸುಗಳನ್ನ ಕಟ್ಟಿದ್ದಾರೆ. ಹಾಗೆ ರಾಸುಗಳನ್ನ ಕೊಳ್ಳಿಕ್ಕೂ ಸಹ ದೂರದ ಊರುಗಳಿಂದ ರೈತರುಗಳು ಸಹ ಬಂದಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚಂದವಾದಂಥ ರಾಸುಗಳು ಈ ಒಂದು ಸಿದ್ಧಗಂಗಾ ಮಠದ ಆವರಣದಲ್ಲಿ ನಡೆಯತಕ್ಕಂಥ ಜಾತ್ರೆಗೆ ಬಂದಿದೆ ಅಂತನ್ಬಿಟ್ಟು. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಬನ್ನಿ, ಇನ್ನೂ ಒಂದಷ್ಟು ಜನ ರೈತರನ್ನ ನಾವು ಮಾತಾಡ್ಸೋಣ. ನಮಸ್ಕಾರ.
ಹೇಳಿ ಹೇಳಿ ಸರ್.
ನಮಸ್ಕಾರ, ತಮ್ಮ ಹೆಸರು?
ಅರುಣ್ ಕುಮಾರ್ ಅಂತ, ಕುಂಕುಮನಹಳ್ಳಿ, ಇಲ್ಲಿ ಹೆಗ್ಗೆರೆ ಪಕ್ಕ,
ಅರುಣ್ ಅವರು ಎಲ್ಲಿಂದ ಬರ್ತಾಯಿದ್ದೀರಾ? ಕುಂಕುಮನಹಳ್ಳಿ ಎಲ್ಲಿ ಬರುತ್ತೆ ಸರ್ ಅದು? ಹೆಗ್ಗೆರೆ. ಯಾವ ತಾಲೂಕು?
ತುಮಕೂರು. ಹ್ಞೂ
ತುಮಕೂರು ತಾಲೂಕಾ ಸರ್? ಈಗ ನಿಮ್ಮ ಒಂದು ತಾಲೂಕು, ನಿಮ್ಮ ಒಂದು ತುಮಕೂರು ಜಿಲ್ಲೆಯಲ್ಲಿ ಜಾತ್ರೆ ನಡೀತದೆ, ಏನು ಅನಿಸ್ತದೆ ನಿಮಗೆ?
ಸರ್, ಖುಷಿ ಅಲ್ವಾ ಸರ್ ನಮಗೆ?
ಖುಷಿನಾ?
ಹೌದು ಸರ್, ಖುಷಿನೇ
ಈ ಒಂದು ಖುಷಿನಲ್ಲಿ ಎಷ್ಟು ಜೊತೆ ಏರುಗಳನ್ನ ಕರ್ಕೊಂಡು ಬಂದಿದ್ದಾರೆ ಈ ಒಂದು ಜಾತ್ರೆಗೆ?
ಸರ್. ನಮ್ಮ ಒಂದು ಎಂಟು ಹತ್ತು ಜೊತೆ ಅವೆ ಸರ್.
ಎಂಟು ಜೊತೆ.
ಎಂಟು ಜೊತೆ ಎಲ್ಲ ಪಕ್ಕ ಪಕ್ಕದ ಮನೆಯವರೇ ಎಲ್ಲ ಹತ್ತು ಜೊತೆ ಅವೆ ನಮ್ಮವೆಲ್ಲ.
ಈಗ ಅಂದರೆ ಈಗ ನಿಮ್ಮ ನಿಮ್ಮ ಸ್ನೇಹಿತರೆಲ್ಲ ಸೇರಿಸಿ ತಂದಿರೋದು.
ಹ್ಞೂ, ತಂದಿರೋದು
ಓಕೆ, ಅಲ್ಲಿ ಈಗ ಮೊದಲನೇದಾಗಿ ನೋಡೋಣ, ಅಲ್ಲಿ ಏನು ರೇ ಅಲ್ಲಾಗಿದೆ ಸರ್ ಇದು ಫಸ್ಟ್ ಒನ್ನು?
ಸರ್. ಇವಿನ ಅಲ್ಲ ಹಾಕಿಲ್ಲ, ಅವು ಹಸ್ಗಳು ಅವು ಕಡೆ ಮಳೆ.
ಇದು ಲಾಸ್ಟು ಅದೇ ಕಡೆ ಮಳೆ ಹಸುಗಳು.
ಹ್ಞೂ ಸರ್.
ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್ ಅವು ಒಂದು ಒಂದು ಐದು ಹೇಳ್ತಾವ್ರೆ.
ಒಂದು ಐದು ಹೇಳ್ತಾ ಇದ್ದೀರಾ? ಫೈನಲ್ಲು?
ಫೈನಲ್ ಒಂದು ಐದು ಹತ್ತು ಹೆಚ್ಚು ಕಮ್ಮಿ ಹೋದ್ರೆ ಬಿಡ್ತೀವಿ.
ಹಾಲು ಹಾಲೆಲ್ಲ ಕೊಡ್ತೈತೆ, ಕರುಗಳು ಮನೇಲಿದೆ.
ಹ್ಞೂ ಸರ್, ಹಾಲು ಕೊಡ್ತಾರೆ. ಕರುಗಳು ಮನೇಲಿ ಇದ್ದಾವೆ. ಹ್ಞೂ,
ಒಂದು ಐದಕ್ಕೆ ಬಂದರೆ ಬಿಡ್ತೀರಾ?
ಒಂದು ಐದು ವ್ಯಾಪಾರ ಹೇಳ್ತಾ ಇದ್ದೀವಿ, ತೊಂಬತ್ತಕ್ಕೆ ಬಂದ್ರೆ ಬಿಡ್ತೀವಿ.
ಹಾಂ, ತೊಂಬತ್ತಕ್ಕೆ ಬಂದರೆ ಇದು
ಇದು ಒಂದು ಹತ್ತು ಹೇಳ್ತೀವಿ.
ಒಂದು ಹತ್ತು. ಏನು ಏನೆಲ್ಲಾಗೈತೆ?
ಇನ್ನೂ ಎಲ್ಲ ಹಾಕಿಲ್ಲ.
ಇನ್ನೂ ಅಲ್ಲಾಗಿಲ್ಲ, ಹಾಲಲ್ಲ.
ಇನ್ನು ಈಗೆಲ್ಲ ಬೀಜ ಹೊಡೆದು ಕೊಂಬೆಲ್ಲ ರೆಡಿ ಮಾಡಿದ್ದೀವಿ.
ಈ ಬೀಜ ಹೊಡೆದಿದ್ದೀರಾ?
ಹ್ಞೂ ಸರ್,
ಓಕೆ, ಕೊಂಬೆಲ್ಲ ಮಾಡಿದ್ರೆ ಚೆನ್ನಾಗಿ. ಈಗ ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಇವು ಒಂದು ಹತ್ತು.
ಒಂದು ಹತ್ತು.
ಒಂದು ಹತ್ತು
ಅದೇ ಅದೇ ಫೈನಲ್ ಫೈನಲ್ ರೇಟ್ ನಾನು ಕೇಳಿ
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ
ಫೈನಲ್ ರೇಟು ತೊಂಬತ್ತೈದು, ಹತ್ತು ಸಾವಿರ.
ಒಂದು ಒಂದಕ್ಕೆ ಬಂದರೆ ಬಿಟ್ಟಿರಾ?
ಬಿಡ್ತಾರೆ ಸರ್.
ಓಕೆ, ಇದು ಒಂದೂವರೆ ನಿಮ್ಮವೇ ಕಡೆನಾ?
ಸರಿ, ಒಂದೂವರೆ ಹೇಳ್ತೀವಿ. ಹ್ಞೂ, ನಮ್ಮ ಇಲ್ಲ ಸರ್, ಇನ್ನೂ ಎರಡೆರಡಲ್ಲು, ಇನ್ನು ಎರಡೆರಡಲ್ಲು.
ಎರಡು ಎರಡಲ್ಲ? ಹೌದಾ?
ಇವರು ಕುಮಾರ್ ಅಂತ.
ಗಾ ಗಾಡಿ ಗಿಡಿ ಎಲ್ಲ ಗಾಡಿ ಗಿಡಿ ಗಾಡಿ ಎಲ್ಲ ಹೊಡೆದ ಇವ್ರು ಕುಮಾರ್ ಅಂತನಾ?
ಇವ್ ಹ್ಞೂ ಸರ್, ಎಲ್ಲ ಅವ್ರು ಕುಮಾರ್ ಅಂತ.
ಓಕೆ, ಅವ್ರದ್ದು ಇದೆಯಾ?
ಹ್ಞೂ ಸರ್, ಅವರವೇ ಎರಡು ಜೊತೆ.
ಇವರು ಹೌದಾ?
ಇವರೇ ಸರ್ ನಮಗೆಲ್ಲ ದನ ಕೊಡ್ಸೋದು, ತಾಂಬರೋದು.
ಹೌದಾ? ಇದಕ್ಕೇನೆಲ್ಲ ಆಗಿದೆ ಸರ್ ಇದು?
ಇನ್ನೂ ಅಲ್ಲಿ ಹಾಕಿಲ್ಲ.
ಅಲ್ಲಾಗಿಲ್ವಾ?
ಹ್ಞೂ ತಾಳ್ರಿ ಕುಮಾರ್. ಲಾಸ್ಟ್ ಗುರಿ ಕೈ ಕೊಟ್ಬಿಟ್ರಿ, ಗುರಿ ಕೈ.
ನೀವು ಯಾವ ಊರಣ್ಣ?
ನಮ್ಮದು ಕುಂಕುಮನಹಳ್ಳಿ ಸರ್.
ಕುಂಕುಮನಹಳ್ಳಿನ? ನಿಮ್ಮದು ಕುಂಕುಮನಹಳ್ಳಿನಾ?
ಬಿಡಿ ಬಿಡಿ ಬಿಡಿ.
ಇದೆಲ್ಲ ನಿಮ್ದೇನ ಹಂಗಾದ್ರೆ?
ಹ್ಞೂ ಸರ್, ಅಂತೆ.
ಏನೆಲ್ಲ ಆಗೈತೆ?
ಇನ್ನು ಒಂದು ಎರಡಲ್ಲೂ ಒಂದು ಅಲ್ಲ ಇಲ್ಲ ಸರ್.
ಎರಡಲ್ಲೂ ಒಂದಲ್ಲ ಆಗಿಲ್ಲ. ಇದು
ಇದನ್ನೂ ಅಲ್ಲ ಇಲ್ಲ ಸರ್.
ಏನೆಲ್ಲ ಆಗಿಲ್ಲ. ಇದೇನು ಒಂಟಿನ ಇದು?
ಇಲ್ಲ ಸರ್, ಇವು ಜೊತೆನೇ.
ಜೊತೆನಾ? ಇದು ಒಂಟಿನಾ?
ಅದು ಒಂಟಿ ಸರ್.
ಇದಕ್ಕೆ ಏನೆಲ್ಲ ಆಗೈತೆ?
ಇದು ಅದು ಅಲ್ಲ ಆಗಿಲ್ಲ ಸರ್.
ಅಲ್ಲ ಆಗಿಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ?
ಇದನ್ನ ಎಂಬತ್ತು ಸಾವಿರ ಹೇಳ್ತೀವಿ ಸರ್.
ಎಂಬತ್ತು. ಇದು
ಇವಕ್ಕೆ ಒಂದು ಹತ್ತು ಹೇಳ್ತೀವಿ ಸರ್.
ಒಂದು ಹೊತ್ತು ಹೇಳ್ತಾ ಇದ್ದೀರಾ? ಫೈನಲ್ ಅಂದರೆ ಎಷ್ಟು ಬಿಡ್ತೀರಾ?
ಫೈನಲ್ ಒಂದು ಎಂಬತ್ತು ಬಂದು ಬಿಟ್ಬಿಡ್ತೀವಿ.
ಎಂಬತ್ತು ಬಂದರೆ ಬಿಡ್ತೀರಾ? ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ? Phone number?
Seven two zero double four six nine six two zero.
Okay sir, thank you.
Thank you.
ನೋಡಿ, ಇಲ್ಲಿ ಸಿದ್ಧಗಂಗಾ ಮಠದಲ್ಲಿ ವ್ಯಾಪಾರ ವ್ಯವಹಾರ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಟವಲ್ ಕೆಳಗಡೆ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಹೇಳಿ ಸರ್. ಗಿರೀಶ್ ಡಿ ಎ, ದಾಸರಪಾಳ್ಯ, ದೊಡ್ಡಬಳ್ಳಾಪುರ ತಾಲೂಕು.
ದೇಶಪಾಳ್ಯ. ಹೌದಾ ಸರ್, ಏನು ಅನಿಸ್ತದೆ ನಿಮಗೆ ಜಾತ್ರೆ?
ಜಾತ್ರೆ ಇನ್ನೂ ವ್ಯಾಪಾರ ಆಗ ಆಗಿಲ್ಲ ಸರ್, ವ್ಯಾಪಾರ ಆಗ್ತೈತೆ. ಇನ್ನೂ ಬರೋರು ಬರ್ತಾವ್ರೆ.
ಹಾಂ ಹಾಂ,
ದನಗಳು ಇವತ್ತು ನಾಳೆ ಬರ್ತವೆ.
ಇದು ನೀವು ತಂದಿರೋದಾ?
ಹಾಂ, ನಾವು ತಂದಿರೋದು.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಎರಡಲ್ಲೂ, ಇದು ನಾಲ್ಕಲ್ಲು.
ಇದು ಎರಡಲ್ಲೂ, ಇದು ನಾಲ್ಕಲ್ಲ.
ಇದು ನಾಲ್ಕಲ್ಲು ಇದು.
ಏನು ರೇಟ್ ಹೇಳ್ತಾ ಇದ್ದೀರಾ?
ನಾವು ಎರಡು ಇಪ್ಪತ್ತು ಹೇಳ್ತಿದ್ದೀವಿ.
ಎರಡು ಇಪ್ಪತ್ತು. ಉಳುಮೆ ದನಗಳು ಏನೇನು ಕೆಲಸ ಮಾಡಿಸ್ತಿದ್ದೀರಾ?
ಹಾಂ, ಉಳುಮೆ ದನಗಳು. ಇನ್ನು ಏಕ ಲಕ್ಷ ಕಟ್ಟೋದು.
ನೇಗ್ಲಷ್ಟೇ.
ಹಾಂ, ಎತ್ತಿನ ಗಾಡಿ ಕಟ್ಬೋದು.
ಗಾಡಿ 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 ಗಿಡಿ ಎಲ್ಲ ಗಾಡಿ ಎಲ್ಲ ಕಟ್ಟಿಲ್ಲ.
ಎತ್ತಿನ ಗಾಡಿ ನಾವೇನು ಕಟ್ಟಿಲ್ಲ, ನಾವೇನು ಕಟ್ಟಿಲ್ಲ.
ಈಗ ಫೈನಲ್ ಏನು ಹೇಳ್ತಾ ಇದ್ದೀರಾ ರೇಟ್ ಫೈನಲ್?
ಫೈನಲ್ ಎರಡು.
ಎರಡು, ಎರಡರ ಕೆಳಗಡೆ ಇಲ್ಲ.
ಎರಡು ಕೆಳಗಡೆ ಇಲ್ಲ, ನೋಡಪ್ಪ.
ಇದು ಮೇವೆಲ್ಲ ಏನೇನು ಹಾಕ್ತಾಯಿದ್ದೀರಾ?
ನಾವು ಅದೇ ಜೋಳ ಕಡ್ಡಿ, ರಾಗಿ ಹುಲ್ಲು, ಸೀಮೆ ಹುಲ್ಲು ಹಾಕ್ತೀವಿ.
ಹಾಂ, ಸೀಮೆ ಹುಲ್ಲೆಲ್ಲ ಹಾಕಿ.
ಹಿಂಡಿ ಬೂಸ ಒಂದು.
ಹಾಂ, ಅಲ್ಲೆಲ್ಲ ಹಾಕ್ತಾಯಿದ್ದಾರೆ.
ಹಾಂ,
ಸುಳಿ ಗಿಳಿ ಎಲ್ಲ ಕರೆಕ್ಟಾಗಿದೆಯಾ?
ಏನು ಸುಳ್ಳು ಏನಿಲ್ಲ, ಏನು ಸಮಸ್ಯೆ ಇಲ್ಲ.
ಏನು ಪ್ರಾಬ್ಲಮ್ ಏನಿಲ್ಲ? ಓಕೆ, ತಮ್ಮ ನಂಬರ್ ಹೇಳ್ತೀರಾ?
Six three six double four one double zero two four.
Thank you sir.